ಎಷ್ಟೋ ತನ ನಾನು ನೋಡ್ತಾ ಇರ್ತೀನಿ, ಚಳವಳಿಯಲ್ಲಿರುವವರು ಸ್ವಲ್ಪ ಸ್ಥಾನ ಪಲ್ಲಟ ಮಾಡಿದರೆ, ಅವರ ನಡೆಯನ್ನ ಬದಲಾಯಿಸಿಕೊಂಡಿದ್ದಾರೆ ಅಂದ ಕೂಡಲೇ ವೈಯಕ್ತಿಕ ನಿಂದನೆಗಳಿಗೆ, ಅವಹೇಳನ ಮಾಡಲಿಕ್ಕೆ, ಅಪಹಾಸ್ಯ ಮಾಡಲಿಕ್ಕೆ ಮುಂದಾಗ್ತಾರೆ. ಅದು ಬೇಡ. ಬಿ ವಿ ಎಸ್ನ ರಜತ ಮಹೋತ್ಸವಕ್ಕೆ ಶುಭವನ್ನು ಹಾರೈಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಇಲ್ಲ, ವಾಸ್ತವವಾಗಿ ಅಷ್ಟೇ ಹೇಳಬೇಕಾಗಿದೆ. ಯಾಕೆ ಅಂತಂದರೆ ನಾನು ಏನೇನು ಹೇಳಬೇಕು ಅಂತ ಅಂದುಕೊಂಡಿದ್ನೋ ಅದನ್ನೆಲ್ಲನೂ ಪ್ರೊಫೆಸರ್ ಅಲ್ವ ಅರವಿಂದ್ ಮಾಲಗತ್ತಿಯವರು ಹೇಳಿದ್ರು, ಎಸ್ಪೆಷಲಿ ಒಡೆದು ಕಟ್ಟುವಂತಹ ವಿಷಯದ ಬಗ್ಗೆ. ಎರಡನೇದು, ನಮ್ಮನ್ನು ಖಂಡಿಸಿ, ನಮ್ಮನ್ನು ಪ್ರಶ್ನೆ ಮಾಡಿ, ನಾವು ನೀವು ಬರೀ ಯಾವಾಗಲೂ ಅನುಯಾಯಿಗಳಾಗಿಯೇ ಶಿಷ್ಯರಾಗಿಯೇ ಇರಬೇಡಿ, ಗುರುವನ್ನು ಪ್ರಶ್ನಿಸಿ. ಬುದ್ಧ ಕೂಡ ಅದನ್ನೇ ಹೇಳಿದ್ದು, ಬುದ್ಧ ನಿನ್ನ ದಾರಿಯಲ್ಲಿ ಬಂದರೆ ಕೊಲ್ಲು ಅಂತ. ಕೊಲ್ಲು ಅಂದರೆ ವೈಚಾರಿಕವಾಗಿ ಚಿಂತನೆಯಲ್ಲಿ ಅದನ್ನು ಅದನ್ನು ಅವರು ಹೇಳಿದ್ರು. ಇನ್ನು ನಾನು do do ಅದನ್ನು ಹೇಳ್ಕೊಂಬರ್ಬೇಕಾಗ್ತದೆ. ಮೊಟ್ಟ ಮೊದಲನೇದಾಗಿ ನನಗೆ ಬಿ ವಿ ಎಸ್ನ ಪರಿಚಯ ಮಾಡಿಕೊಟ್ಟಂತಹ ವಿಜಯಕ್ಕ ಅವ್ರನ್ನ ನೆನೆಸ್ಕೊಳ್ತೀನಿ. ಅವರ ವೇದಿಕೆ ಅಂತ ಗೊತ್ತಾಗಿದ ತಕ್ಷಣ ಅವರ ವೇದಿಕೆ ಮೇಲೆ ನಿಂತಿರೋದು ಇದನ್ನು ಬಿ ವಿ ಎಸ್ನ ಇಪ್ಪತ್ತೈದನೇ ವರ್ಷದ ರಜತ ಮಹೋತ್ಸವಕ್ಕೆ ಶುಭ ಹಾರೈಸಲಿಕ್ಕೆ ಮತ್ತು ನನ್ನ ವೈಚಾರಿಕವಾಗಿ ನೈತಿಕವಾಗಿ ನಾನು ನಿಮ್ಮ ಜೊತೆಯಲ್ಲಿ ಇದ್ದೇನೆ ಅಂತ ಅನ್ನೋದನ್ನು ಸೂಚಿಸಲಿಕ್ಕೆ ಇಲ್ಲಿ ಬಂದಿದ್ದೇನೆ. ವಿಜಯ ಮಹೇಶ್ ಅವರು ನನ್ನ ಜೊತೆಯಲ್ಲಿ ಸುದೀರ್ಘವಾಗಿ ಈ ವಿಷಯಗಳ ಬಗ್ಗೆ ಎಲ್ಲ ಮಾತಾಡಿ ಚರ್ಚೆಗಳನ್ನ ಮಾಡಿಕೊಂಡು ಅವ್ರನ್ನ ನಾನು ಯಾವತ್ತೂ ಮರೆಯೋಲ್ಲ. ನನಗೆ ಬೇಕಾಗಿರುವಂತಹ ರಿಸೋರ್ಸ್ ಪುಸ್ತಕಗಳನ್ನೆಲ್ಲ ಒದಗಿಸಿ ನನಗೆ ತುಂಬ ಗೊಂದಲಮಯವಾಗಿರುವಂತಹ ಸಮಯದಲ್ಲಿ ಅವರೊಂದು ರೀತಿಯಲ್ಲಿ ಶಕ್ತಿಯಾಗಿ ನನಗೆ ಕಾಣಿಸ್ಕೊಂಡ್ರು. ಹಾಗಾಗಿ ಅವರ ವೇದಿಕೆ ಅಂತಂದಾಗ ನನಗೆ ಬಹಳ ಸಂತೋಷ ಆಯಿತು. ನಾನು ಹೆಚ್ಚೇನು ಹೇಳೋದಿಲ್ಲ. ಬಿ ವಿ ಎಸ್ ಕಾರ್ಯಕ್ರಮಗಳಲ್ಲಿ ಬೇಕಾದಷ್ಟು ಶಿಬಿರಗಳಲ್ಲಿ ಭಾಗವಹಿಸಿದ್ದೀನಿ, ಮಾತಾಡಿದ್ದೀನಿ. ಈ ಫೇಸ್ಬುಕ್ ಜಾಲತಾಣಗಳಲ್ಲಿ ಮಾತಾಡುವಂತಹ ನಮ್ಮ ಸ್ನೇಹಿತರಿಗೆ ಮಾತ್ರ ಒಂದು ಸಣ್ಣ ಕಿವಿ ಮಾತು ಹೇಳಿಬಿಟ್ಟು ನನ್ನ ಮಾತು ಮುಗಿಸ್ತೀನಿ. ಅರವಿಂದ್ ಮಾಲಗತ್ತಿಯವರು ಕೂಡ ಅದನ್ನು ತುಂಬ ಸ್ಪಷ್ಟವಾಗಿ ಮತ್ತು ನೇರವಾಗಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದೇನದು ಅಂತಂದರೆ, ಚಳವಳಿ ಒಂದು ನಿರಂತರವಾಗಿ ಹರಿತಾ ಇರ್ತದೆ, ಎಷ್ಟೋ ಜನ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಅವರು ನಾನಾ ಕಾರಣಗಳಿಂದ ಒಂದು ಸ್ವಲ್ಪ ಕಾಲ ವಿರಮಿಸಬಹುದು ನಿಮ್ಮ ಧಾರೆಯಿಂದ. ಹಾಗಂದ ಕೂಡಲೇ ಅವರನ್ನು ವೈಯಕ್ತಿಕವಾಗಿ ನಿಂದಿಸ್ಕೊಂಡು ನಾವು ಅವರ ವಿರುದ್ಧವಾಗಿ ಮಾತಾಡಿಕೊಂಡು ಹೋಗ್ತಾ ಇದ್ರೆ ಅವರನ್ನು ಬೆಂಬಲಿಸುವವರು ಮತ್ತು ಅವರನ್ನು ದೂಷಿಸುವವರು, ಈ ರೀತಿಯ ಬಣಗಳು ಉಂಟಾಗ್ತಾ ಹೋಗ್ತದೆ. ಅದು ಚಳುವಳಿಗೆ ಮತ್ತು ನಾವು ಸಮಗ್ರವಾಗಿ ಏನನ್ನ ಕಂಡುಕೊಬೇಕು, ಯಾವ ದಿಕ್ಕಿನಲ್ಲಿ ಸಾಗಬೇಕು, ಅದಕ್ಕೆ ಯಾವ ರೀತಿಯಲ್ಲಿಯೂ ಕೂಡ ಅದು ಪ್ರಯೋಜನ ಆಗೋದಿಲ್ಲ. ಒಂದು ಸಲಿ ಆ ಫೇಸ್ಬುಕ್ಗಳಲ್ಲಿ ಅದೊಂದು ರೋಗಗ್ರಸ್ತ ಒಂದು ಜಾಲತಾಣ. ನಾವು ಹಾಕಿದ, ನಾನು ಸಿಕ್ಕಾಪಟ್ಟೆ ಅದರಲ್ಲಿ ಆಕ್ಟಿವ್ ಆಗಿರ್ತೀನಿ ಅಂತ ನಗಬೇಡಿ, ನಾನು ಈ ಯಾತಕ್ಕೆ ಅಂತಂದ್ರೆ ಒಂದು ಸಲಿ ಅವ್ರು ಅದನ್ನು ಹಾಕ್ತು ಅಂತಂದ್ರೆ ಅದಕ್ಕೆ ನಾವು ಬದ್ಧರಾಗಿದ್ದೇವೆ, ಅದೊಂದು ಶಿಲಾಶಾಸನದಂಗೆ ಅಂತ ಅವ್ರು ಅಂದುಕೊಳ್ತಾರೆ. ಖಂಡಿತ ಅದು ಶಿಲಾಶಾಸನ ಅಲ್ಲ. ಅದನ್ನು ನಾವು ಬದಲಾಯಿಸ್ಕೊ, ಏ ನಾನು ಹಂಗಂತ ಅನ್ಕೊಂಡಿದ್ದೆ, ಆದ್ರೆ ಅದು ಹಾಗಲ್ಲ ಅಂತ ನನಗೆ ತಿಳಿತು, ನಾನು ನನ್ನ ಮಾತನ್ನ ವಾಪಸ್ ತಗೊಳ್ತೀನಿ ಅಂತ ಹೇಳುವಷ್ಟರ ಮಟ್ಟಿಗೆ ಅಹಂಕಾರವನ್ನು ನಾವು ಬದಿಗಿಟ್ಕೊಳ್ಬೇಕಾಗ್ತದೆ. ಯಾವಾಗಲೂ ನಾವು ತರಲೆ ಮಾತಾಡ್ಲಿ, ಕೆಟ್ಟದ್ ಮಾತಾಡ್ಲಿ, ಒಳ್ಳೇದ್ ಮಾತಾಡ್ಲಿ, ಅದೇನೇ ಮಾತಾಡಿದ್ರು ಅದಕ್ಕೊಂದು ಗುಂಪು ಇರ್ತದೆ ಜೈ ಅನ್ನೋದಕ್ಕೆ. ಆ ಗುಂಪುಗಳು ಜೈ ಅಂತಾರ್ತವೆ ಅಂತ ಹೇಳ್ಬಿಟ್ಟು ನಾವು ಪುಳಕಿತರಾಗಿ ರೋಮಾಂಚಿತರಾಗಿ ನಾನೊಬ್ಬ ತುಂಬ ಗಟ್ಟಿಯಾಗಿ ಹೇಳ್ತಾ ಇದ್ದೇನೆ, ಈ ಮಾತಿನಿಂದ ನಾನು ಹಿಂದಕ್ಕೆ ಹೋಗೋದೇ ಇಲ್ಲ ಅನ್ನುವ ರೀತಿಯಲ್ಲಿ ಅದು ಆಗಬಾರದು. ಎಷ್ಟೋ ತನ ನಾನು ನೋಡ್ತಾ ಇರ್ತೀನಿ, ಚಳವಳಿಯಲ್ಲಿರುವವರು ಸ್ವಲ್ಪ ಸ್ಥಾನ ಪಲ್ಲಟ ಮಾಡಿದರೆ, ಅವರ ನಡೆಯನ್ನ ಬದಲಾಯಿಸಿಕೊಂಡಿದ್ದಾರೆ ಅಂದ ಕೂಡಲೇ ವೈಯಕ್ತಿಕ ನಿಂದನೆಗಳಿಗೆ, ಅವಹೇಳನ ಮಾಡಲಿಕ್ಕೆ, ಅಪಹಾಸ್ಯ ಮಾಡಲಿಕ್ಕೆ ಮುಂದಾಗ್ತಾರೆ. ಅದು ಬೇಡ. ಅವರು ಆಗ್ಲೇ ಹೇಳ್ದಂಗೆ, ಮೊದಲನೇ ಮೊದಲೇ ಹೇಳ್ದಂಗೆ ಅವರೆಲ್ಲರೂ ಅಣ್ತಮ್ಮಂದ್ರು. ಒಂದೇ ಕುಟುಂಬದಲ್ಲಿಯೇ ನಾವು ಒಬ್ರಿಗೊಬ್ರಿಗೆ ಎಷ್ಟೋ ವಿಷಯದಲ್ಲಿ ಸಮ್ಮತ ಇರೋದಿಲ್ಲ, ಬೇರೆ ಬೇರೆ ರೀತಿಯಲ್ಲಿ ಇರ್ತದೆ. ಹಾಗಿರುವಾಗ ನಾವು ಈ ಬಗ್ಗೆ ಚಳುವಳಿ ಅಂತನ್ನುವಂತಹ ದೊಡ್ಡ ಧಾರೆಯಲ್ಲಿ ಹೋಗಬೇಕಾದ್ರೆ ಅದ್ರ ಬಗ್ಗೆ ಎಚ್ಚರಿಕೆ ವಹಿಸಬೇಕು ಅಂತ. ಅದು ಬಿಟ್ಟರೆ ಇನ್ನು ಈಗ ಮೊನ್ನೆ ಡಾಲಿ ಧನಂಜಯನ ವಿಷಯದಲ್ಲಿ ಕೂಡ ಹಾಗೆ ಆಯಿತು. ಅವನು ಅಂಬೇಡ್ಕರ್ ಬಗ್ಗೆ ಮಾತಾಡ್ತಾನೆ, ಹಾಗೆ ಮಾತಾಡ್ತಾನೆ, ಹೀಗೆ ಮಾತಾಡ್ತಾನೆ, ಯಾವುದೋ ಇಟ್ಕೊಂಡು ಕೆಂಡ ಹಾದ್ಬಿಟ್ಟ. ಇದೊಂದು ವಿಷಯ ಅಲ್ಲ. ಅವನಿಗೆ ಯಾವ ಯಾವ ರೀತಿಯ ಒತ್ತಡಗಳು ಅಲ್ಲಿರ್ತದೋ, ಅವ್ರು ಯಾರೋ ಅಜ್ಜಿ ನಾಳೆ ನಾಡದು ಹೋಗುವಂತಹ ಅಜ್ಜಿ ತುಂಬ ಆತ್ಮೀಯವಾಗಿರೋರು ನನ್ನ ಮೊಮ್ಮಗ ಅದನ್ನು ಮಾಡಲಿ ಅಂತ ಬಯಸ್ತಾ ಇರ್ತಾರೋ ಏನೋ. ಎಲ್ಲರಿಗೂ ಒಂದೇ ಏಕಕಾಲದಲ್ಲಿ ಏಕರೂಪದಲ್ಲಿ ಕಲೀಲಿಕ್ಕೆ ಸಾಧ್ಯವಾಗೋದಿಲ್ಲ. ಮಕ್ಕಳಲ್ಲಿಯೂ ಕೂಡ ಎಲ್ಲರೂ they are not a machine products. ನಾವು ಒಬ್ರೊಬ್ರು ಒಂದೊಂದು ರೀತಿಯಲ್ಲಿ ಕಲಿತಾ ಹೋಗ್ತಾರೆ, ಅವರವರು ಅವರವರ ಸಮಯವನ್ನು ತಗೊಳ್ತಾರೆ ಅವರವರ ಕಲಿಕೆ ಮತ್ತು ಬದ್ಧತೆಗೆ ಒಳಗಾಗ್ಲಿಕ್ಕೆ. ಹಾಗಾಗಿ ನಾವು ಸಮಯವನ್ನು ಕೊಡಬೇಕು. ನಮ್ಮ ಅಪ್ರೋಚ್, ನಾವು ಅವರಿಗೆ ಹೇಳುವ ರೀತಿಯನ್ನ ನಾವು ಬದಲಾಯಿಸ್ಕೊಳ್ಬೇಕಾಗ್ತದೆ. ನಮ್ಮ ಮನಸ್ಸು, ನಮ್ಮ ಮನಸ್ಸು, ಅವ್ರ ಮನಸ್ಸಿನ ಮೇಲೆ ನನಗೆ ಕಂಟ್ರೋಲ್ ಇಲ್ಲ, ಅವ್ರು ಇನ್ಯಾರೋ ಮನಸ್ಸಿನ ಮೇಲೆ ನನಗೆ ಕಂಟ್ರೋಲ್ ಸಾಧಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ನನ್ನ ಮನಸ್ಸಿನ ಮೇಲೆ ಫಸ್ಟ್ ನನಗೆ ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯವಾಗತ್ತಾ ನೋಡಬೇಕು. ನಾವು ಈ ವಿಷಯದಲ್ಲಿ ಬುದ್ಧನ ನೇರವಾಗಿ ನಾವು ಅನುಸರಿಸಬೇಕು ಅಂತಂದ್ರೆ ನಮ್ಮ ಮನಸ್ಸನ್ನು ನಾವು ಗಮನಿಸ್ಕೊಳ್ಳೋದು, ನಮ್ಮ ಮನಸ್ಸನ್ನು ನಾವು ದೃಢಪಡಿಸ್ಕೊಳ್ಳೋದು, ಸಬಲಪಡಿಸ್ಕೊಳ್ಳೋದು ಇದೇ ಆಗಿರ್ತದೆ. ಈ ಬಿ ವಿ ಎಸ್ ರಜತ ಮಹೋತ್ಸವದಲ್ಲಿ ನಾನು ನಿಮ್ಮ ಜೊತೆಯಲ್ಲಿ ಭಾಗವಾಗಿರೋದು ನನಗೆ ತುಂಬ ಸಂತೋಷದ ವಿಷಯ. ಮತ್ತು ಹಾಗೆಯೇ ನಾನು ಇದು ನನ್ನ ಮಾತಾಗಿದ ತಕ್ಷಣ ಹೊರಡ್ತೇನೆ. ನನಗೆ ಬೇರೆ ಅಲ್ಲಿ ವೈಯಕ್ತಿಕ ಜವಾಬ್ದಾರಿ ಇದೆ, ಅಲ್ಲಿ ನಾನು ಹೋಗಲೇಬೇಕು. ಮನಮೂಲದಿಂದ ಸ್ಥಿತಿಗತಿಗಳು ಮನವೇ ಅದರ ಮುಂದಾಳು, ಚಲಿಸುವ ಎತ್ತಿನ ಹೆಜ್ಜೆಯ ಹಿಂದೆ ಗಾಡಿಯ ಗಾಲಿಯು ನಡೆಯುವಂತೆ. ನಮ್ಮ ಮನಸ್ಸನ್ನು ನಾವೇ, ಬುದ್ಧ ಕೊಡುವಂತಹ ಉಪಮೆ ಏನದು ಅಂತಂದರೆ, ಎತ್ತಿನ ಗಾಡಿ ಹೋದಂಗೆ ಅದರ ಹಿಂದೆ ಅದರ ಗಾಲಿಗಳು ಹೋಗ್ತಾ ಇರ್ತದೆ. ಆ ನಮ್ಮ ಆ ಭಾವನೆಗಳು, ನಮ್ಮ ವಿಚಾರಗಳು, ನಮ್ಮ ದೃಷ್ಟಿಕೋನಗಳು, ನಮ್ಮ ಆದ್ಯತೆಗಳು, ನಮ್ಮ ನಡವಳಿಕೆಗಳು, ವರ್ತನೆಗಳು, ನಾವು ಒಬ್ಬರನ್ನ ಹೇಗೆ ಮಾತಾಡಿಸ್ತೀವಿ, ಒಬ್ಬರನ್ನ ಮಾತುಗಳನ್ನು, ಟೀಕೆಗಳನ್ನ ಹೇಗೆ ಸ್ವೀಕರಿಸ್ತೀವಿ, ಪ್ರತಿಯೊಂದು ಕೂಡ ಅನುಸರಿಸೋದು ಯಾವುದನ್ನ ಅಂತಂದರೆ ಮನಸ್ಸನ್ನು, ನಮ್ಮ ಮನಸ್ಸನ್ನು. ನಾವು ಮಾನಸಿಕವಾಗಿ ಆರೋಗ್ಯವಾಗಿ ಇದ್ದರೆ ಅದನ್ನು ನಾವು ಇನ್ನೊಬ್ಬರ ಜೊತೆಗೆ ರಿಫ್ಲೆಕ್ಟ್ ಮಾಡ್ಕೊಳ್ಳೋಕ್ಕೂ ಆಗತ್ತೆ. Thank you very much. ಎಲ್ಲರಿಗೂ ನಮಸ್ಕಾರ.